ಒಬ್ಬಟ್ಟು ರೆಡಿ ಆಗೋಯ್ತು.
ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಬ್ಬಟ್ಟು ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಹೇಗೆ ಒಬ್ಬಟ್ಟು ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಹೀಗೆ.
ನೋಡಿ, ಇದು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಬೇಯಿಸ್ಕೊಂಡಿದ್ದೀನಿ. ಇದು ಬೆಲ್ಲನ ಕುಟ್ಕೊಂಡಿದ್ದೀನಿ, ಕುಟ್ಟಿ ಸ್ವಲ್ಪ ಸಣ್ಣಗೆ ಈ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಕಾಯಿನ ತುರ್ಕೊಂಡಿದ್ದೀನಿ. ಒಂದು ದೊಡ್ಡದ ಕಾಯಿ ಒಂದು ಫುಲ್ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಏಲಕ್ಕಿ ಕಾಯಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಮೈದಾ ಹಿಟ್ಟನ್ನ ನೀಟಾಗಿ ಮಿದ್ಕೊಂಡಿದ್ದೀನಿ. ಸ್ವಲ್ಪ ನೀರು, ಸ್ವಲ್ಪ ಆಯಿಲು, ಸ್ವಲ್ಪ ಹಳದಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು ಹೂರ್ಣದಲ್ಲಿ ತಟ್ಟಿದ್ರೆ ತಟ್ಟಿ ಬೇಯಿಸಿದ್ರೆ ಒಬ್ಬಟ್ಟು ರೆಡಿ ಆಗುತ್ತೆ, ವರಮಹಾಲಕ್ಷ್ಮಿ ಒಬ್ಬಟ್ಟು. ಯಾರೆಲ್ಲ ಮಾಡಿಲ್ಲ ಕಮೆಂಟ್ ಮಾಡಿ, ಪಾರ್ಸೆಲ್ ಕಳಿಸ್ತೀನಿ ಅಂತ ಅನ್ಕೋಬೇಡಿ, ನನಗೆ ಸಾಕಾಗಲ್ಲ ಇದು. ಬಾಯ್ ಬಾಯ್. ಅಯ್ಯಯ್ಯೋ, ಹೂರ್ಣ ತೆಳ್ಳಗಾಗೋಗ್ಬಿಟ್ಟೈತಲ್ಲಪ್ಪ.
ಹೂರ್ಣ ಬೇರೆ ಸ್ವಲ್ಪ ತೆಳ್ಳಗಾಗೋಗ್ಬಿಟ್ಟಿದೆ. ಆದರೂ ಪರವಾಗಿಲ್ಲ, ನೋಡೋಣ ಹೆಂಗೆ ಬರುತ್ತೆ ಅಂತ ಟ್ರೈ ಮಾಡ್ತೀನಿ, ನೋಡೋಣ ಬನ್ನಿ.
No way. ಚಾನ್ಸೇ ಇಲ್ಲ.
ಇನ್ನು ನಿಜ ಹೇಳ್ಬೇಕಂದ್ರೆ ನನಗೆ ಸ್ವೀಟಲ್ಲಿ ಮಾಡೋಕ್ಕೆ ಬರೋದು ಒಬ್ಬಟ್ಟು ಒಂದೇ. ಈ ಪಾಯಸ ಸ್ವಲ್ಪ ಸುಮಾರಾಗಿ ಮಾಡ್ತೀನಿ, ಅಕ್ಕಿ ಪಾಯಸ ಅಂತಾರಲ್ಲ ಆ ಥರದ್ದು, ಅಕ್ಕಿನೂ ಅಲ್ಲ ಗಸಗಸೆ ಪಾಯಸ. ಇನ್ನು ಶಾವಿಗೆ ಪಾಯಸ ಅಂತೂ ಅದು ಸರಿಯಾಗಿ ಮಾಡೋಕ್ಕೆ ಬರಲ್ಲ ನನಗೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸ್ವೀಟಲ್ಲಿ ನನಗೆ ಮಾಡೋಕ್ಕೆ ಬರೋದು ಆಲ್ಮೋಸ್ಟ್ ಒಬ್ಬಟ್ಟು ಒಂದೇ. ಇವತ್ತು ಯಾಕೋ ಸ್ವಲ್ಪ ಅದು ಹೂರ್ಣ ಸ್ವಲ್ಪ ತೆಳ್ಳಗಾಗ್ಬಿಡ್ತು. ಯಾಕೆಂದರೆ ಬೆಲ್ಲನ ಸ್ವಲ್ಪ ಜಾಸ್ತಿ ಪುಡಿ ಮಾಡ್ಕೊಂಬಿಟ್ಟೆ ಅನಿಸುತ್ತೆ, ಅದು ಜಾಸ್ತಿ ಮೆಲ್ಟ್ ಆದಂಗೆ ಆಗ್ಬಿಟ್ಟು ತೆಳ್ಳಗಾಯಿತು ಅನಿಸುತ್ತೆ. ಬಟ್ ಆದರೂ ಪರವಾಗಿಲ್ಲ, ಒಬ್ಬಟ್ಟಂತೂ ಚೆನ್ನಾಗೇ ಬಂತು.
Congratulation brother, congratulation.
ಒಬ್ಬಟ್ಟೇನು ಹಾಳಾಗಲಿಲ್ಲ. ಇನ್ನು ಇದು ಎಡೆಗೆ ಅಂತ ಸ್ವಲ್ಪ ಒಬ್ಬಟ್ಟನ್ನ ಮಾಡ್ಕೊತಾ ಇದ್ದೀನಿ. ಒಂದು ಐದು ಒಬ್ಬಟ್ಟು ಮಾಡಿ ಇದನ್ನು ದೇವ್ರ ಮುಂದೆ ನೈವೇದ್ಯಕ್ಕೆ ಇಟ್ಬಿಟ್ಟು, ಇನ್ನು ನಮಗೊಂದು ಎರಡೆರಡು ಒಬ್ಬಟ್ಟು ಮಾಡ್ಕೊಂಡು ತಿಂದ್ಬಿಟ್ಟು ಇವಾಗ ಅರ್ಜೆಂಟಾಗಿ ಶಾಪ್ಗೆ ಹೋಗ್ಬೇಕು ನಾನು. ಯಾಕೆಂದರೆ ಅಲ್ಲೊಂದು ಪಾಪುದು ಲಂಗ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ಬೇಕಾಗಿತ್ತು, ಮಾಡಿಕೊಟ್ಟಿಲ್ಲ ನಾನು ಇನ್ನೂ.
ದೇವ್ರು ನಿಮ್ಗೆ ಒಳ್ಳೇದು.
ಹಂಗಾಗಿ ಇವಾಗ ಟೈಮ್ ಇವಾಗ ಹನ್ನೆರಡು ಗಂಟೆ ಆಯಿತು. ದೇವ್ರ ಪೂಜೆ ಎಲ್ಲ ಆಗಿದೆ, ಬಟ್ ಒಬ್ಬಟ್ಟನ್ನ ಇನ್ನೂ ದೇವ್ರ ಮುಂದೆ ನಾನು ಇಟ್ಟಿಲ್ಲ, ಯಾಕೆಂದರೆ ಟೈಮ್ ಸಾಕಾಗಿಲ್ಲ ಅಂತೇಳಿ ಇವಾಗ ಒಬ್ಬಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಒಬ್ಬಟ್ಟು ರೆಡಿ ಆಯ್ತದು. ದೇವ್ರಿಗೆ ಇಟ್ಬಿಟ್ಟು ನಾನು ಹೊರಡಬೇಕು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಒಬ್ಬಟ್ಟು ರೆಡಿ ಆಗೋಯ್ತು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.